ತುಂಬ ಚೆನ್ನಾಗಿದೆ. ಎರಡು ಕ್ಷೇತ್ರದಲ್ಲಿ, ಕೋಲಾರ ಕ್ಷೇತ್ರ, ಮುಳಬಾಗಿಲು ಕ್ಷೇತ್ರದಲ್ಲಿ ನಮ್ಮ ಆದಿನಾರಾಯಣ ಅವರ ಜವಾಬ್ದಾರಿ ಮೇಲೆ ಅವರ ನಾಯಕತ್ವದಲ್ಲಿ ಇಲ್ಲಿ ಚುನಾವಣೆ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಯಾವ ರೀತಿಯಲ್ಲಿದೆ, ಹೆಂಗಿದೆ ಅಂತ ನೀವು ಕೇಳೋದಕ್ಕಿಂತ ಈಗ ನೀವೇ ನೋಡಿದ್ದೀರ ಕುತ್ಕೊಂಡು ಇಷ್ಟೊತ್ತು ಯಾವ ರೀತಿ ಜನ ಇದ್ರು, ಯಾವ ರೀತಿ ಬೆಂಬಲ ಇದೆ, ಯಾವ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಆಗಿದೆ ಅಂತ ನೋಡಿದ್ದೀರಾ. ಖಂಡಿತವಾಗ್ಲೂ ಒಳ್ಳೆ ಅದ್ಭುತವಾದಂಥ ಒಂದು ನಮಗೆ ಬೆಂಬಲವಿದೆ. ಇಲ್ಲ, ರಾಹುಲ್ ಗಾಂಧಿ ಅವರು ಬಂದು ಹೋದ್ಮೇಲೆ ಶಕ್ತಿನೇ ನಮಗೆ. ನಮ್ಮ ನಾಯಕರು ನಮಗೆ ಬಂದು ನಮಗೆಲ್ಲ ಧೈರ್ಯವನ್ನು ತುಂಬಿ, ನಾನು ಇದ್ದೀನಿ, ನೀವೆಲ್ಲ ಎಲೆಕ್ಷನ್ ಮಾಡಿ ಈ ದೇಶವನ್ನು ರಕ್ಷಣೆ ಮಾಡಬೇಕು, ನಾನು ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ, ದೇಶವನ್ನು ರಕ್ಷಣೆ ಮಾಡೋಕ್ಕೆ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ರು. ಅದರಲ್ಲಿ ನಮ್ಮ ಧೈರ್ಯ ನಮ್ಮೆಲ್ಲರಿಗೂ, ನಮ್ಮ ನಜೀರ್ ಅಣ್ಣನಿಗಾಗ್ಬೋದು, ನನಗಾಗ್ಬೋದು, ಅನಿಲನಾಗ್ಬೋದು, ಸುಧಾಕರನ್ ಆಗ್ಬೋದು, ಸುರೇಶ್ ಅಣ್ಣ ಆಗ್ಬೋದು, ನಮ್ಮ MLAs ಎಲ್ಲರಿಗೂ ಧೈರ್ಯವನ್ನು ಕೊಟ್ಟು ನೀವೆಲ್ಲ ಕೆಲಸ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ, ಈ ಸಲ ನಾವು ಗೆಲ್ಲಬೇಕು, ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ನಮ್ಮ ಸರ್ಕಾರವನ್ನು ತರಲೇಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಮಾತಿಗೆ ಗೌರವ ಕೊಟ್ಟು ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲ, KH Muniyappa ಅವ್ರನ್ನ ಮೂಲಗುಂಪೆ ಮಾಡಿಲ್ಲ. KH Muniyappa ಅವರನ್ನು ಬಂದ್ಬಿಟ್ಟು ಅವ್ರು ನೋಡಿ, KH ಮುನಿಯಪ್ಪನವರು ಸೀನಿಯರ್ ಲೀಡರ್ ಅವರು. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದಂಥ ವ್ಯಕ್ತಿ ಅವರು. ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರವರು, ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ಅಂತ ಒಂದು ದೊಡ್ಡ ಮನುಷ್ಯ ನೀವು ಯಾವುದೋ ಒಂದು ಹೋಬಳಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದರೂ ಕರೆಯುವಂಥದ್ದಿದ್ರೆ ಅದು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನು ಒಂದು 2-3 ಸಲ ಮೀಟ್ ಮಾಡಿ ಮಾತಾಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದರೆ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಎಲ್ಲಾದ್ರೂ ಪ್ರಚಾರಕ್ಕೆ ಹೋಗಿರ್ಬೋದು. ಸಂತೋಷ. ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ. ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಕಾಂಗ್ರೆಸ್ಸಿಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ, ಅವ್ರು ಕಾಂಗ್ರೆಸ್ಸಿಂದ ದೂರ ಇರೋರು. ಅವರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಅದು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ಥರ ಎಲ್ಲವರೆಲ್ಲ ಡೂಪ್ಲಿಕೇಟ್ ಅವರು. ತುಂಬ ಚೆನ್ನಾಗಿದೆ. ಎರಡು ಕ್ಷೇತ್ರದಲ್ಲಿ, ಕೋಲಾರ ಕ್ಷೇತ್ರ, ಮುಳಬಾಗಿಲು ಕ್ಷೇತ್ರದಲ್ಲಿ ನಮ್ಮ ಆದಿನಾರಾಯಣ ಅವರ ಜವಾಬ್ದಾರಿ ಮೇಲೆ ಅವರ ನಾಯಕತ್ವದಲ್ಲಿ ಇಲ್ಲಿ ಚುನಾವಣೆ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಯಾವ ರೀತಿಯಲ್ಲಿದೆ, ಹೆಂಗಿದೆ ಅಂತ ನೀವು ಕೇಳೋದಕ್ಕಿಂತ ಈಗ ನೀವೇ ನೋಡಿದ್ದೀರ ಕುತ್ಕೊಂಡು ಇಷ್ಟೊತ್ತು ಯಾವ ರೀತಿ ಜನ ಇದ್ರು, ಯಾವ ರೀತಿ ಬೆಂಬಲ ಇದೆ, ಯಾವ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಆಗಿದೆ ಅಂತ ನೋಡಿದ್ದೀರಾ. ಖಂಡಿತವಾಗ್ಲೂ ಒಳ್ಳೆ ಅದ್ಭುತವಾದಂಥ ಒಂದು ನಮಗೆ ಬೆಂಬಲವಿದೆ. ಇಲ್ಲ, ರಾಹುಲ್ ಗಾಂಧಿ ಅವರು ಬಂದು ಹೋದ್ಮೇಲೆ ಶಕ್ತಿನೇ ನಮಗೆ. ನಮ್ಮ ನಾಯಕರು ನಮಗೆ ಬಂದು ನಮಗೆಲ್ಲ ಧೈರ್ಯವನ್ನು ತುಂಬಿ, ನಾನು ಇದ್ದೀನಿ, ನೀವೆಲ್ಲ ಎಲೆಕ್ಷನ್ ಮಾಡಿ ಈ ದೇಶವನ್ನು ರಕ್ಷಣೆ ಮಾಡಬೇಕು, ನಾನು ನಿಮ್ಮನ್ನು ರಕ್ಷಣೆ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ, ದೇಶವನ್ನು ರಕ್ಷಣೆ ಮಾಡೋಕ್ಕೆ ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದೀವಿ ಅಂತ ಹೇಳಿದ್ರು. ಅದರಲ್ಲಿ ನಮ್ಮ ಧೈರ್ಯ ನಮ್ಮೆಲ್ಲರಿಗೂ, ನಮ್ಮ ನಜೀರ್ ಅಣ್ಣನಿಗಾಗ್ಬೋದು, ನನಗಾಗ್ಬೋದು, ಅನಿಲನಾಗ್ಬೋದು, ಸುಧಾಕರನ್ ಆಗ್ಬೋದು, ಸುರೇಶ್ ಅಣ್ಣ ಆಗ್ಬೋದು, ನಮ್ಮ MLAs ಎಲ್ಲರಿಗೂ ಧೈರ್ಯವನ್ನು ಕೊಟ್ಟು ನೀವೆಲ್ಲ ಕೆಲಸ ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ, ಈ ಸಲ ನಾವು ಗೆಲ್ಲಬೇಕು, ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ನಮ್ಮ ಸರ್ಕಾರವನ್ನು ತರಲೇಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರ ಮಾತಿಗೆ ಗೌರವ ಕೊಟ್ಟು ನಾವೆಲ್ಲರೂ ಸೇರಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲ, KH Muniyappa ಅವ್ರನ್ನ ಮೂಲಗುಂಪೆ ಮಾಡಿಲ್ಲ. KH Muniyappa ಅವರನ್ನು ಬಂದ್ಬಿಟ್ಟು ಅವ್ರು ನೋಡಿ, KH ಮುನಿಯಪ್ಪನವರು ಸೀನಿಯರ್ ಲೀಡರ್ ಅವರು. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದಂಥ ವ್ಯಕ್ತಿ ಅವರು. ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರವರು, ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ಅಂತ ಒಂದು ದೊಡ್ಡ ಮನುಷ್ಯ ನೀವು ಯಾವುದೋ ಒಂದು ಹೋಬಳಿ ಮಟ್ಟಕ್ಕೆ ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದರೂ ಕರೆಯುವಂಥದ್ದಿದ್ರೆ ಅದು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನು ಒಂದು 2-3 ಸಲ ಮೀಟ್ ಮಾಡಿ ಮಾತಾಡಿಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದರೆ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಎಲ್ಲಾದ್ರೂ ಪ್ರಚಾರಕ್ಕೆ ಹೋಗಿರ್ಬೋದು. ಸಂತೋಷ.
ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ. ಯಾರು ವಿಶ್ವಾಸಕ್ಕೆ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರೆಲ್ಲ ಕಾಂಗ್ರೆಸ್ಸಿಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ, ಅವ್ರು ಕಾಂಗ್ರೆಸ್ಸಿಂದ ದೂರ ಇರೋರು. ಅವ್ರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನು ಅದು ಮಾಡ್ತಾ ಇದ್ದಾರೆ ಅಂದರೆ ಅವ್ರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ಥರ ಎಲ್ಲವರೆಲ್ಲ ಡೂಪ್ಲಿಕೇಟ್ ಅವರು.